ಜೈ ಗಣೇಶ. ತೊಳಿ ಸರ್.
ಸೈಡ್ ನಿಂತ್ಕೊಳ್ಳಿ, ಅಡ್ಡ ನಿಂತ್ಕೊಳ್ಳಿ.
ಹ್ಞೂ ಜೈ. ಕೋಪ ನೋಡಿ ಅವನಿಗೆ. ಹಾ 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 ಹಾ. ಕೊಡಿ ಸರ್. ಒಂದು ಅರ್ಧ ಗಂಟೆ ಆಯ್ತು ಸರ್ ಹಾವು ಬಂದಿಲ್ಲಿ.
ಹಾಂ, ಒಂದು ಅರ್ಧ ಗಂಟೆ ಆಗಿದೆ.
ಆಗಿದೆ. ಜೈ ಆಂಜನೇಯ. ನೋಡಿ ಕೊಡಿ ಸರ್. ಇಲ್ಲಿ ಸೆಂಟ್ರಲ್ಲಿ ಈ ಕಡೆ ವಿಡಿಯೋ ನೋಡ್ತೀವಿ ಅಂದ್ರಲ್ಲ, ಯಾವ ಕಡೆ ನೋಡಿದ್ರಿ ಮೇಡಮ್ ನೀವು?
ಇಲ್ಲೇ ಸೆಕೆಂಡ್, ಈ ಫಸ್ಟ್ ರೋ ಎಲ್ಲ ಹೋಗಿದೆ.
ಇದ್ರೊಳಗೆಲ್ಲ ಹೋಗಿದ್ದು.
ಹಾಂ,
ನಾನು ಕೊಡ್ತೀನಿ ಒಂದು ಐಟಮ್ ಹಂಗೆ ಈಚೆ ತಗೊಳ್ಳಿ.
ಅಂತೂ ಇಂತೂ ವಿಡಿಯೋಗ್ರಾಫರ್ ನೀವೆಲ್ಲ.
ಇಲ್ಲ, ನನ್ನ ಮಗ ಮಾಡ್ತಾನೆ. ಇವತ್ತು ನಮ್ಮೊಂದು ಕೇಸ್ ಇತ್ತು, ಬೆಳಗ್ಗೆಯಿಂದ ಒಂದು ಎಂಟು ಮಿಸ್ ಆಗಿದೆ ರೆಸ್ಕ್ಯೂ ನನಗೆ.
ಹಾಂ ಹಾಂ, ಹೌದಾ?
ಯಾಕೆ ಕೋರ್ಟ್ ಒಳಗೆ ಫೋನ್ ರಿಸೀವ್ ಮಾಡೋಗಿಲ್ಲ.
ಹಲೋ, ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಅದೇನು ಏನು ಎಲ್ಲಿ ಬೇಕಾದ್ರೂ ಹತ್ತು ಕುತ್ಕೊಂಡ್ಬಿಡುತ್ತೆ.
ಹೌದು ಹೌದು.
ಓ, ಇದು ತೆಗಿಯೋಕಲ್ವಾ? ಇದು ಬಿಲ್ಟ, ಇದು ಹಿಂಗೇನಾ ಫಿಕ್ಸು?
ಹಾಂ, ಅದು ಅಲ್ಲಿ
ಫಿಕ್ಸ್ ಹಂಗೇನೆ.
ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಅದು.
ಮೇಡಮ್ ದೊಡ್ಡದ ಚಿಕ್ಕದ ಮೇಡಮ್ ಹಾವು ಅಂತ ನಿಮ್ಗೆ ಗೊತ್ತಿಲ್ಲ.
ಯಾವ್ದು ಗೊತ್ತಿಲ್ಲ ಬಿಡಿ, ಯಾವ್ದು ಹಾವು ಅಂತ.
ನೀವು ಫಸ್ಟ್ ಟೈಮ್ ಹಾವು ನೋಡಿರೋದು ಅಂತ ಬೇರೆ ಹೇಳಿದ್ರಿ. ಜೈ ಗಣೇಶ. ತೊಳಿ ಸರ್, ತೊಳಿ ಸರ್.
ಅಲ್ಲ ಹಿಡಿಯೋದು.
ಹೆಲ್ಮೆಟ್ ಇಟ್ಕೊಳ್ಳಿ.
ಅದು ಎಲ್ಲಿರುತ್ತೆ ಅಂತ ಹೇಳಕ್ಕಾಗಲ್ಲ ಸರ್.
ಹ್ಮ್ ಹ್ಮ್
ಟಾರ್ಚ್ ಕೊಡಿ.
ಕೊಡು.
ಸೊ ಇಲ್ಲಿರೋದಲ್ಲಿ ಬರ್ಬೇಕಾ?
ಬನ್ನಿ ಇವ್ರೆ. ತುಂಬಾ ದೊಡ್ಡ ನಾಗರಾವು, ಚಿಕ್ಕದಲ್ಲ. ಹಂಗೆ ಹೋಗಿ ಕಾರ್ನರ್ಗೆ ಹೋಗಿ ಮೂಲೆ ನೋಡಿ. ಏ ಬಂಗಾರಿ, ಅಲ್ಲ ಬಂಗಾರಿ ಆರಾಮಾಗಿ ಕುತ್ಕೊಂಡ್ಬಿಟ್ಟವನೆ ಗ್ಯಾಸ್ ಸಿಲಿಂಡರ್ ಸಂಧಿ ಒಳಗೆ ಹೋಗಿ. ಜೈ ತಗೊಳ್ಳಿ ಸರ್.
ಹ್ಞೂ, ಟಾರ್ಚ್ ಲೈಟ್ ಬರುತ್ತೆ ಸರ್, ಕತ್ಲೆಲ್ಲ ಕವರ್ ಆಗುತ್ತೆ ಬಿಡಿ.
ಜೈ ಶ್ರೀರಾಮ್.
ಬಿಡಿ ಬಿಡಿ ಬಿಡಿ.
ಏ ಅಲ್ಲೇ ಇರೋ ಪುಟ್ಟ, ಯಾಕಂದ್ರೆ ನನಗೆ ಫ್ರೀ ಆಗುತ್ತೆ. ಅವಾಗ ಈ ಕಡೆ ಬಂದ್ರು ಟೆನ್ಷನ್ ಇಲ್ಲ.
ಹೌದು, ಈ ಕಡೆ ಬಂದ್ರೆ ಟೆನ್ಷನ್ ಇಲ್ಲ.
ಇಲ್ಲಿ ಇಲ್ಲಿ ಬಂದ್ರೆ ತಿರ್ಗಾ ಆಮೇಲೆ ಅದನ್ನ ತೆಗಿಯಕ್ ಹೋಗಿ ಸಿಲಿಂಡರ್ ಎಲ್ಲ ಕಷ್ಟ.
ಹಾ, ರಿಸ್ಕ್ ಆಗುತ್ತೆ.
ಸೈಡ್ ನಿಂತ್ಕೊಳ್ಳಿ, ಅಡ್ಡ ನಿಂತ್ಕೊಳ್ಳಿ. ಇಲ್ಲ ಇಲ್ಲ.
ಅಲ್ಲ ಸರ್?
ಜೈ ಶ್ರೀರಾಮ್. ಅದು ಬೂಸ ಹಾಕ್ತಿರಲ್ಲ ತಮ್ಮ,
ಹಾಂ.
ಹಾವು ಹೆಂಗ್ ಎದಾಳುತ್ತೆ, ಹೆಂಗ್ ಬುಸ್ಕೊಡುತ್ತೆ, ಹೆಂಗ್ ಎಡೆ ತೆಗೆದು ಗೊತ್ತಿಲ್ಲ. ಅದೆಲ್ಲ ವಿಡಿಯೋ ಕ್ಲಿಯರ್ ಮಾಡ್ಬೇಕು, ಅದಕ್ಕೆ ಓಡೋಗ್ಬಿಡ್ಬೇಡ, ಅರ್ಥ ಆಯ್ತಾ?
ಇಲ್ಲ ಸರ್,
ಜೈ ಶ್ರೀರಾಮ್.
ಆಫೀಸಲ್ಲಿ ಇನ್ಶೂರೆನ್ಸ್ ಮಾಡಿಸೋರೆ.
ಬಾ ಹತ್ರ ಬಾಮ್ಮ. ಏ ಪುಟ್ಟ ಬಂಗಾರಿ, ಯಾವ ಕಡೆ ಬರ್ತೀಯಪ್ಪ ಇವಾಗ? ಎಸ್ ಸಾರಿ ಸರ್,
ಮುಟ್ಬಾರ್ದು ಮೊನ್ನೆ ಅದೆಲ್ಲ ಸುಮ್ಮನೆ ಅಂಕಲ್.
ಸ್ವಲ್ಪ ಬ್ಯಾಟ್ರಿ ಹಾಕಿದೆ ಹಂಗೆ ಸ್ವಲ್ಪ ಸರಿಸ್ತೀನಿ.
ಸಿಲಿಂಡರ್ನೇ ಸ್ವಲ್ಪ. ಹಾಂ.
ನೋಡಿದ್ರ ಗೋಧಿನಗರ.
ಹ್ಮ್
ಜಯ ಆಂಜನೇಯ. ಅಲ್ಲ ಪುಟ್ಟ, ಇರಿ ಇರಿ ಒಂದು ಸೆಕೆಂಡ್. ಏ ರಾಜ್ಕುಮಾರ, ಬಾರೋ ಬಂಗಾರಿ. ಅವನಮ್ಮ ಆ ಎಡೆ ತೆಗಿತಾ ಇದ್ದಾನೆ. ಅವನು ಏನ್ ನೋಡ್ತಾ ಇದ್ದಾನೆ ಗೊತ್ತಾ? ನೆರಳು ನೆರಳು ನೋಡ್ತಾ ಇದ್ದಾನೆ ಅವನು.
ಹ್ಮ್ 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 ಹ್ಮ್
ನೋಡಿದ್ರ ನೆರಳು?
ಹ್ಮ್
ಹ್ಮ್ ಜೈ. ಕೋಪ ನೋಡಿ ಅವನಿಗೆ. ಹಾ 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 ಹಾ. ಹಾಂ ತಗೊಳ್ಳಿ, ಟಾರ್ಚ್ ಹಾಕಿ ನೀವು. ಅವ್ನು ಕೊಟ್ಬಿಡಿ ಫೋನ್.
ಹ್ಮ್.
ಅಲ್ಲೇ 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 ಬಂಗಾರಿ. ಹಾಂ ಬಾಮ್ಮ.
ಹ್ಞೂ
ಬಿಡಿ ಬಿಡಿ, ಕ್ಯಾಶ್ ಬಿಡಿ ಬಿಡಿ.
ಜೈ ಶ್ರೀರಾಮ್. ಅಲ್ಲಿ ಜೈ ಶ್ರೀರಾಮ್. ಅಲ್ಲಿದೆ ನೋಡಿ, ಅಲ್ಲಿದೆ ನೋಡು.
ಏನಿದೆ ಅದು?
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಹೇಳಿ sir.
Jai Shriram.
Jai Shriram.
Thank you very much. ಒಂದು ದಾರ ಕೊಡಿ.
ಹಾಂ.